ಸರ್ಕಾರಿ ಶಾಲೆ ಅಭಿವೃದ್ಧಿಪಡಿಸುವ ಛಲವೊಂದಿದ್ರೆ ಎಂತಹ ಕಠಿಣ ಕೆಲಸವನ್ನ ಸಾಧಿಸಿ ತೋರಿಸಬಹುದು ಅನ್ನೋದಕ್ಕೆ ಈ ಸರ್ಕಾರಿ ಶಾಲೆ ಹಾಗೂ ಮುಖ್ಯ ಶಿಕ್ಷಕರು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ದೊಡ್ಡ ಬ್ಯಾಡರಹಳ್ಳಿ ಗ್ರಾಮದ ದಕ್ಷಿಣ ಬಡಾವಣೆಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ನಂಜುಂಡಸ್ವಾಮಿಯವರು ಗುರುದೇವೋಭವ ಎಂಬ ವಾಕ್ಯಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಾರೆ ಎನ್ನಬಹುದು. ಸರ್ಕಾರಿ ಶಾಲೆಗೆ ಮರುಜೀವ ಕೊಟ್ಟು ದಾನಿಗಳ ಸಹಕಾರದಿಂದ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿದ ಮುಖ್ಯ ಶಿಕ್ಷಕ ಪಾಮ ನಂಜುಂಡಸ್ವಾಮಿಯವರ ಸೇವಾ ಮನೋಭಾವ ನೋಡಿ ಇಡೀ ತಾಲೂಕಿನ ಜನತೆ, ಗ್ರಾಮಸ್ಥರು ಹಾಗೂ ಶಿಕ್ಷಕರ ವರ್ಗ ಕೊಂಡಾಡುತ್ತಿದ್ದಾರೆ. ಈ ಸರ್ಕಾರಿ ಶಾಲೆಯಲ್ಲಿ 1ರಿಂದ 5ನೇ ತರಗತಿ ತನಕ ಕಡು ಬಡತನ ಕುಟುಂಬದ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಈ ಶಾಲೆಯ ಸ್ಥಾಪನೆ, ಪಾಠ ಪ್ರವಚನ, ಸಾಂಸ್ಕೃತಿಕ ಸಾಧನೆ ತುಂಬಾ ವಿಭಿನ್ನವಾಗಿದೆ. ಖಾಸಗಿ ಶಾಲೆ, ಕಾನ್ವೆಂಟ್ಗಳಿಗೂ ಮೀರಿಸುವಂತೆ ಸರ್ಕಾರಿ ಪುಟ್ಟ ಶಾಲೆ ಹಾಗೂ ಮಕ್ಕಳ ಪ್ರತಿಭೆ ಖದರ್ ನೋಡೋದಕ್ಕೆ ಸಖತ್ ಆಕರ್ಷಣೀಯವಾಗಿದೆ. ದಾನಿಗಳು, ಗ್ರಾಮಸ್ಥರು ಹಾಗೂ ಇತರ ಸಂಸ್ಥೆಯ ಸಹಕಾರದಿಂದ ಮಾದರಿ ಸರ್ಕಾರಿ ಶಾಲೆಯಾಗಿ ಪರಿವರ್ತನೆಗೊಂಡಿದೆ. ಈ ಸರ್ಕಾರಿ ಶಾಲೆಗೆ ಸ್ಥಳೀಯ ಜನರೇ ಸ್ವತಃ ಹಣದಿಂದ ಖರೀದಿಸಿ ಉಚಿತವಾಗಿ ನಿವೇಶನ ನೀಡಿದ್ದಾರೆ. ನಂತರ ಶಿಕ್ಷಣ ಇಲಾಖೆಯಿಂದ ಕಟ್ಟಡ ನಿರ್ಮಿಸಲಾಗಿದೆ. ಸರ್ಕಾರಿ ಶಾಲೆ ಕಟ್ಟಡಕ್ಕೆ ಮತ್ತಷ್ಟು ರಂಗು ಕೊಟ್ಟು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸಲು ಮುಖ್ಯ ಶಿಕ್ಷಕ ಪಾಮ ನಂಜುಂಡಸ್ವಾಮಿಯವರು ದಾನಿಗಳಿಂದ ವಿಶೇಷ ರೂಪ ಕೊಟ್ಟಿದ್ದಾರೆ. ಇದಕ್ಕೆ ಶಾಲೆಯ ಶಿಕ್ಷಕ ಜೈರಾಮು ಸಹಕಾರ ನೀಡಿದ್ದಾರೆ. ರಂಗಭೂಮಿ ಕಲಾವಿದ ಮಂಡ್ಯ ರಮೇಶ್ ಅವರ ನಟನಾ ಸಂಸ್ಥೆಯಲ್ಲಿ ಪಳಗಿ ಸ್ವತಃ ಹಾಡುಗಾರ, ರಂಗಭೂಮಿ ಕಲಾವಿದರಾಗಿರುವ ಪಾಮ ನಂಜುಂಡಸ್ವಾಮಿ ಅವರು ಮಕ್ಕಳಿಗೆ ಪಾಠ ಹೇಳ್ಕೊಡುವ ಸ್ಟೈಲ್ ರಾಜ್ಯಕ್ಕೆ ಮಾದರಿಯಾಗಿದೆ. ಎಲ್ಲ ಶಾಲೆಗಳಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೆ, ಆದರೆ ಈ ಶಾಲೆಯಲ್ಲಿ ಪಾಠವನ್ನ ಮಕ್ಕಳಿಗೆ ಸುಲಭವಾಗಿ ಅರ್ಥ ಮಾಡಿಸಲು ನಾಟಕ, ಅಭಿನಯ, ರಂಗ ಚಟುವಟಿಕೆ ಹಾಗೂ ಸ್ಮಾರ್ಟ್ ತರಗತಿ ಮೂಲಕ ಪಾಠ ಹೇಳಿಕೊಡಲಾಗ್ತಿದೆ. ಇವರು ಸರ್ಕಾರಿ ಶಾಲೆಯ ಮಕ್ಕಳೇ ಅಂತ ಆಶ್ಚರ್ಯ ಪಡುವಂತೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾಗ್ತಿದ್ದಾರೆ. ಸಭೆ ಸಮಾರಂಭಗಳಲ್ಲಿ ಮಕ್ಕಳೇ ನಿರೂಪಿಸುತ್ತಾರೆ. ರಾಷ್ಟ್ರೀಯ ಹಬ್ಬಗಳು, ಗಣ್ಯರ ಜಯಂತಿಗಳು, ಸಮ್ಮೇಳನಗಳು ಸೇರಿದಂತೆ ಇತರ ಸಮಾರಂಭದಲ್ಲಿ ಕುವೆಂಪು, ನಾಡು ನುಡಿ ಸರ್ವಜ್ಞ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಡಾಕ್ಟರ್ BR Ambedkar, Mahatma Gandhi ಗಾದೆಗಳ ಪಠಣ ಒಳಗೊಂಡಂತೆ ಮಹಾನ್ ನಾಯಕರ ಬಗ್ಗೆ ನಿರರ್ಗಳವಾಗಿ ಮಾತನಾಡುವ ಜ್ಞಾನವುಳ್ಳ ಪ್ರತಿಭಾನ್ವಿತ ಕಲೆ ಕರಗತವಾಗಿದೆ. ನಾಟಕ ಅಭಿನಯ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇನ್ನು ದೊಡ್ಡಬ್ಯಾಡರಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ನೋಟ, ಪಾಠ ಹಾಗೂ ಮುಖ್ಯ ಶಿಕ್ಷಕ ಪಾಮ ನಂಜುಂಡಸ್ವಾಮಿಯವರ ಸೇವೆಗೆ ಬಿಇಒ ಬಿ ಚಂದ್ರಶೇಖರ್, ಮಂಡ್ಯ ಎಸ್ಎಸ್ಕೆ ಸಹಾಯಕ ಯೋಜನಾಧಿಕಾರಿ ಸಿಎನ್ ಗೋಪಾಲೇಗೌಡ, ಶಿಕ್ಷಕರ ವರ್ಗ, ಸ್ನೇಹಿತರ ಬಳಗ ಸೇರಿದಂತೆ ಗ್ರಾಮಸ್ಥರು ಅಭಿನಂದಿಸಿ ಶಹಬಾಷ್ ಗಿರಿ ಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆ ಅಂದ್ರೆ ಹೇಗಿರಬೇಕು ಅಂತ ಬಣ್ಣಿಸಿದ್ದಾರೆ. ರಘುವೀರ್, NKS TV4, Pandavapura.
ಪಾಂಡವಪುರ ತಾಲೂಕಿನ ದೊಡ್ಡಬ್ಯಾಡ್ರಳ್ಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕನಾಗಿರ್ತಕ್ಕಂಥ ನಂಜುಂಡಸ್ವಾಮಿ ಆದ ನಾನು ಕಳೆದ 7 ವರ್ಷಗಳಿಂದ ಈ ಶಾಲೆಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೇನೆ. ಈ ಶಾಲೆ ಪ್ರಾರಂಭದಲ್ಲಿದ್ದಾಗ ಬರೀ 2 ಕೊಠಡಿಗಳು ಅಷ್ಟೇ, ಏನೂ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ನಮಗೆ ನೆರಳಾಗಿ ನಿಂತಂಥವರು ಕಳೆದ 2 ವರ್ಷದಲ್ಲಿ GHVS ಸಂಸ್ಥೆಯ ಸಂಸ್ಥಾಪಕರುಗಳಾಗಿರ್ತಕ್ಕಂಥ ರಾಮನಾಥ್ ಸರ್ ಮತ್ತು ಉಮಾ ಕಾತ್ಯಾಯಿನಿ ಮೇಡಮ್ ಅವರಿಬ್ಬರ ಸಹಕಾರದಿಂದ ತನು ಮನ ಧನ ನೀಡೋದ್ರ ಜೊತೆಗೆ ಶೈಕ್ಷಣಿಕವಾಗಿ ನಮ್ಮ ಶಾಲೆಯ ಮಕ್ಕಳ ಅಭಿವೃದ್ಧಿ ಮಾಡಲಿಕ್ಕೆ ತಮ್ಮ ಪಣವನ್ನು ತೊಡ್ತಾ ಇದ್ದಾರೆ ನಮ್ಮ ಜೊತೆಯಲ್ಲಿ. ಮತ್ತು ಇಷ್ಟೆಲ್ಲ ಸುಂದರವಾಗಿ ಕಾಣಬೇಕು ಅಂತ ಅಂದರೆ ಪ್ರಮುಖವಾದ ಕಾರಣ ಯಾರಪ್ಪ ಅಂತಂದರೆ ಇಡೀ ರಾಜ್ಯದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕೆಚ್ಚದೆಯ ಕನ್ನಡತಿಯ ಅನು ಅಕ್ಕ ಅವರು 121ನೇ ಶಾಲೆಯಾಗಿ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಸುಮಾರು 1 ವಾರಗಳ ಕಾಲ ಇಲ್ಲೇ ಇದ್ದು ನಮ್ಮ ಇಡೀ 2 ಶಾಲೆಯ ಸುಣ್ಣ ಬಣ್ಣಗಳನ್ನು ಮತ್ತು ಬಣ್ಣಗಳನ್ನು ಬಡಿತಕ್ಕಂಥ ಅವ್ರ ಕೆಲಸವನ್ನು ಮಾಡಿದರು. ನಂತರ ಯೋಗೇಶ್ರವರ ಜೇನುಗೂಡು ತಂಡ, 20 ಕಾಲೇಜು ಹುಡುಗರ ತಂಡ ನಮ್ಮ ಶಾಲೆಯಲ್ಲೇ ಉಳ್ಕೊಂಡು ಇಷ್ಟು ಸುಂದರಮಯವಾಗಿ ಚಿತ್ರ ಬಣ್ಣಗಳಿಂದ ಕೂಡಿರ್ತಕ್ಕಂಥ ಎಲ್ಲ ಬಣ್ಣಗಳನ್ನು ಇತ್ತು ಕಲಾಮಯವಾಗಿ ಕಾಣಬೇಕಾದ್ರೆ ಅವರ ತ್ಯಾಗನೂ ಕೂಡ ಇಲ್ಲಿ ನಾನು ಸ್ಮರಿಸ್ಕೊಳ್ತೇನೆ. ಇಷ್ಟಲ್ಲದೆ ನಮ್ಮ ಶಾಲೆಯ ಮಕ್ಕಳು ಪಠ್ಯದ ಜೊತೆಗೆ ಪಠ್ಯೇತರ ವಿಷಯದಲ್ಲೂ ಕೂಡ ನಮ್ಮದಲ್ಲಿರ್ತಕ್ಕಂಥದ್ದು ಕೇವಲ 1ನೇ ತರಗತಿಯಿಂದ 5ನೇ ತರಗತಿ ಕಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆಯಲ್ಲಿರ್ತಕ್ಕಂಥ ನಮ್ಮ ಮಕ್ಕಳು ಪಠ್ಯದ ಜೊತೆಗೆ ಪಠ್ಯೇತರ ವಿಷಯಗಳಲ್ಲಿ ಬಹಳ ಹೆಸರನ್ನು ಮಾಡ್ತಿರ್ತಕ್ಕಂಥದ್ದು. ಇಡೀ ಮಂಡ್ಯ ಜಿಲ್ಲೆಯಲ್ಲಿ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನಗಳಾಗಲಿ, ಅಂಬೇಡ್ಕರ್ ಜಯಂತಿ ಆಗಲಿ, ನಾಲ್ವಡಿ ಕೃಷ್ಣ ಜಯಂತಿ ಆಗಲಿ, ವೈರಮುಡಿ ಉತ್ಸವ ಆಗಲಿ, ಬೇಬಿ ಉತ್ಸವ, ಮಂಡ್ಯದಲ್ಲಿ ನಡೆದಂಥ ಜನಪದ ಸಮ್ಮೇಳನದ ಎಲ್ಲ ಸಮ್ಮೇಳನದಲ್ಲಿ ಕೂಡ ನಮ್ಮ ಮಕ್ಕಳು ನಿರರ್ಗಳವಾಗಿ ಭಾಷಣ ಮಾಡ್ತಕ್ಕಂಥದ್ದು, ನಾಟಕ ಮಾಡ್ತಕ್ಕಂಥದ್ದು, ಅಭಿನಯ ಮಾಡಿರ್ತಕ್ಕಂಥದ್ದನ್ನೆಲ್ಲ ಕೂಡ ನಮ್ಮ ಮಕ್ಕಳು ಮಾಡ್ತಾರೆ.
ಕೊಟ್ಟವರು ನಾವು. ಕತ್ತಲೆ ಮಾಡುವ ಅಧಿಕಾರ ನಮ್ಮದು. ಏನಂದ್ರೆ ಕಿತ್ತೂರಿನ ಮೇಲೆ ನಿಮಗೆ ಅಧಿಕಾರವೇ? ಕಿತ್ತೂರ ನಿಮ್ಮಪ್ಪ ತಾತಂದಿರು ಗಳಿಸಿದ ಆಸ್ತಿ ಏನು? ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನ ಚೆಲ್ಲಿ ಅಂಜದೆ ಮನೆಯೊಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಚೆನ್ನಮ್ಮ, ನೀನು ಸಿಂಹಾಸನದ ಮೇಲೆ ಕುಳಿತು ಬೆಂಕಿಯ ಜೊತೆ ಆಟವಾಡುತ್ತಿರುವೆ.
ಬದುಕುವ ಆಸೆ ನಿನಗೂ ಇಲ್ಲ, ನಿನ್ನನ್ನು ಉಳಿಸುವ ಆಸೆ ನಮಗೂ ಇಲ್ಲ.
I will see! I will see!
ತಮ್ಮ ಭೇಟಿಗಾಗಿ ಟ್ಯಾಕ್ರು ಸಾಹೇಬರು ಬಂದಿದ್ದಾರೆ.
ಯಾವ ವಿಷಯಕ್ಕಾಗಿ?
ಮಾತೃ ಸಾಹೇಬರು ಒಪ್ಪಂದದ ಪ್ರಕಾರ ತಮ್ಮೊಡನೆ ಚರ್ಚಿಸಬೇಕಂತೆ.
ಕರೆದುಕೊಂಡು ಬನ್ನಿ.
ಆಗಲಿ ಮಹಾತಾಯಿ.
ಕೇಳುವುದಕ್ಕಾಗಿ.
ಏನು ಕಪ್ಪ?
ಹೌದು, ಮಾತೃ
ಕೊಡಲೇಬೇಕು.
ಕಪ್ಪು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಹೇಗೆ ಮೋಡ ಅನುಸರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ. ನಿಮಗೆ ಏಕೆ ಕೊಡಬೇಕು ಕಪ್ಪ? ತೀರಾ ನೀರು ಹಾಯಿಸಿ ನಾಚಿ ನೆತ್ತೀರ, ಹೊರೆ ಹೊತ್ತೀರಿಲ್ಲ ದಲಿತರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರ. ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೆ ಏಕೆ ಕೊಡಬೇಕು ಕಪ್ಪ?
ಎಷ್ಟು ಕಷ್ಟದಲ್ಲಿ ಎಷ್ಟು ನೆನಪಿದೆ.
ಇದು ಕನ್ನಡಿಗರ ಹುಟ್ಟುಗುಣ.
ಈಗ ಜನ್ಮ ಕಟ್ಟಿಕೊಂಡ ಮೈಸೂರು ಮಣ್ಣು ಪಾಲಾಯಿತು.
ಅದು ನಿಮ್ಮ ವೀರತ್ವದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು.